ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಪುಲಾರ್ಲೆಹಳ್ಳಿ ಭೂತಪ್ಪನ ಸನ್ನಿಧಿಯಲ್ಲಿ ಇದ್ದೀವಿ. ಈ ಸನ್ನಿಧಿ ಬಹಳ ಭಕ್ತಾದಿಗಳನ್ನ ಸೆಳೆಯತಕ್ಕಂತ ಸನ್ನಿಧಿ, ಬಹಳ ವಿಶಿಷ್ಟತೆಯನ್ನ ಹೊಂದಿದೆ. ಹಾಗಾಗಿ ಇಲ್ಲಿ ಎಲ್ಲ ಅವರ ಭಾವನೆಗಳನ್ನ ಮನಸ್ಸಲ್ಲಿ ಅಂದ್ಕೊಂಡಾಗ ಆ ಹೂವು ಬಲಗಡೆ ಕೊಟ್ರೆ ನೆರವೇರ್ತದೆ ಅಂತ ಒಂದು ವಾಡಿಕೆ ಇದೆ. ಆ ವಾಡಿಕೆಯಂತೆ ಎಲ್ಲ ಭಕ್ತಾದಿಗಳು ಬರ್ತಾರೆ, ಅವರ ಕೋರಿಕೆಗಳನ್ನ ಈಡೇರಿಸ್ತಾರೆ, ಕುರಿ ಮತ್ತೆ ಕೋಳಿಗಳನ್ನ ಬಲಿ ಕೊಡ್ತಾರೆ. ಹಾಗಾಗಿ ಅಲ್ಲಿ ಹಲವು ಭಕ್ತಾದಿಗಳಿದ್ದಾರೆ. ಅವರವರ ಅನಿಸಿಕೆಗಳು ಏನು, ಯಾವ ರೀತಿ ಸನ್ನಿಧಿಯಲ್ಲಿ ಬಂದಾಗ ಅವ್ರಿಗೆ ಏನಾದ್ರು ಒಳ್ಳೇದಾಗಿದ್ಯಾ ಅಂತ ವಿಚಾರಿಸೋಣ ಬನ್ನಿ. ಅಣ್ಣ ನಮಸ್ತೆ.
ಆಯ್ತು ಸರ್.
ಯಾವ ಊರು ನಿಮ್ದು?
ನಮ್ ದೇವಸಳ್ಳಿ.
ಹೊಸಳ್ಳಿನಾ? ಇದು ವಿಶೇಷತೆ ಏನಣ್ಣ ಈ ದೇವಸ್ಥಾನ?
ವಿಶೇಷ ಅಂದ್ರೆ ಕಷ್ಟ ಸುಖ ಇರ್ತವೆ. ಜನ ಬರ್ತಾರೆ, ಬಂದು ಹೂ ಕೇಳ್ತಾರೆ. ಅದೇ ಹೂವು ಪಾವು ಕೊಡ್ಲಿಲ್ಲ ಅಂದ್ರೆ ಬಟ್ಟಿ ಕೊಡ್ತೀವಪ್ಪ ಏನಾನ ಅಂದ್ರೆ ಬಲಗಡೆ ಕೊಡ್ತೈತಿ. ಬಲಗಡೆ ಕೊಡ್ಲಿ ಎಡಗಡೆ ಕೊಡ್ತಾರೆ ಅಂದ್ರೆ ಇನ್ನೊಂದ್ಸರಿ ಬರ್ತಾರೆ. ಬಂದು ಬಲಗಡೆ ಕೊಟ್ರೆ ಅಪ್ನೆ ಹಾಕೊಂತಾರೆ. ಅವರು ಏನೋ ಅರ್ಕೆ ಮಾಡ್ಕೊಂಡಿರ್ತಾರಲ್ಲ, ಅವಾಗ ಹೋಗ್ತಾರೆ.
ಹೋಗ್ತಾರೆ. ಅಂದ್ರೆ ಇಲ್ಲಿ ಕುರಿನ ಬಲಿ ಕೊಟ್ರೆ ಕೋಳಿ ಕೊಟ್ರೆ ಆಗ್ತವೆ ಅನ್ಕೊಂಡಿದ್ದು.
ಬಲಿ ನಾವು ಆದ್ ಕೆಲ್ಸ ಆದ್ರೆ ಬಲಿ ಕೊಡೋದು.
ಕೊಡ್ತಾರೆ. ಹಂಗೆ.
ಆದ್ ಕೆಲ್ಸ ಆಗ್ಲಿ ಅಂದ್ರೆ ಹೋಗ್ತಾರೆ.
ಸುಮ್ನೆ ಹೋಗ್ತಾರೆ.
ಸುಮ್ನೆ ಹೋಗ್ತಾರೆ.
ತಿರ್ಗಿ ಮತ್ತೆ ಬರ್ತಾರೆ, ಕೇಳಿದ್ರೆ ಏನಾನ ಹೂವ ಕೊಟ್ರೆ ತಿರ್ಗಿ ಅವರು ಅನ್ಕೊಂಡಿದ್ನ ನೆರವೇರಿಸ್ತಾರೆ.
ಹೂವ ನಮ್ ಕೆಲ್ಸ ಆದ್ರೆ ನೆರವೇರಿಸ್ತಾರೆ. ಅಷ್ಟೇ ಸರ್.
ಸರಿ ಅಣ್ಣ, ಓಕೆ, thanks. ಅಣ್ಣ ನಮಸ್ತೆ. ನಿಮ್ದು ಯಾವ ಊರು?
ಹೊಸಳ್ಳಿ.
ಹೊಸಳ್ಳಿ. ಇಲ್ಲಿಗೆ ಯಾವತ್ತಿಂದ ಬರ್ತಿದ್ದೀರಾ ಈ ಸನ್ನಿಧಿಗೆ?
ನಾವು ಡೈಲಿ ಬರ್ತೀವಿ ವರ್ಷ.
ಡೈಲಿ ಬರ್ತಿರ್ತೀರಾ? ಒಟ್ಟಿ ನಡ್ಕ. ಇದು ವಿಶೇಷತೆ, ಬಲಗಡಿಗೆ ಹೂವ ಕೊಟ್ರೆ ಆಗುತ್ತೆ, ಎಡಗಡೆ ಕೊಟ್ರೆ ಆಗಲ್ಲ ಅಂತಾರೆ, ನಿಜನಾ ಅದು?
ಬಲಗಡೆ ಕೊಟ್ರೆ ಒಳ್ಳೇದು.
ಬಲಗಡೆ ಕೊಟ್ರೆ ಹೂವ ಒಳ್ಳೇದು, ಎಡಗಡೆ ಕೊಟ್ರೆ ಆಗಲ್ಲ ಅಂತ.
ಎಡಗಡೆ ಕೊಟ್ರೆ ವಾಪಸ್ ಹೋಗ್ತಾರೆ. ಮತ್ತೆ ತಿರ್ಗಾ ಸರಿ ಬಂದು ಹೂ ಮುರ್ಸಿ ಕೇಳ್ಬೋದು.
ಹೌದಾ?
ನಾವು.